ಎಷ್ಟು ಹೇಳಿದೆ, ಕೆಲಸ ಬಿಟ್ಟು ಬಂದು ಮನ್ಯಾಗ ಕುಂದ್ರಬೇಡ್ರಿ ಪುರ್ಸೊತ್ತಿದ್ದಾಗ ಅಂತ ಎಷ್ಟು ಹೇಳಿದೆ. ನನ್ನ ಮಾತಂದ್ರೆ ಕಿವಿಗೆ ಹಾಕೊಳ್ಳಲ್ಲ ಇವ್ರು. ಯಾಕ, ಏನಾತ? ಇನ್ನೇನಾಗ್ಬೇಕಮ್ಮ? ಹಾ, ಅಲ್ಲ, ಕೆಲಸ ಹೋತು, ಬರ್ತಾರ ನೋಡ್ರಿ ಈಗ ಮನೆಗೆ ಕುಂದ್ರಕ್ಕ. ಕೆಲಸ ಹೋತೀಗ ಅದೇನಂತ. ಅಯ್ಯೋ ದೇವ್ರೇ, ಆಯ್ತೀಗ ನಾವೇ ಈ ಮನೆ ಖಾಲಿ ಮಾಡಿ ಎಲ್ಲಾರು ಚಲೋ ಮನೆ ನೋಡೋಣ ಅಂತಿದ್ವಿ. ಆಯ್ತೀಗ ಕೆಲಸ ಹೋತು. ಈಗ ಇದನ್ನ ರೂಮ್ ಖಾಲಿ ಮಾಡ್ಲೇಬೇಕು ಇವತ್ತು ಹೇಳ್ಯಾರ ಅವ್ರು. ಸಂಜೆಗೆ ಎಷ್ಟೊತ್ತಿದ್ರೆ ರೂಮ್ ಖಾಲಿ ಮಾಡಿ ನಮಗೆ ಚಾವಿ ಕೊಟ್ಟು ಹೋಗ್ಬೇಕು ನೀವು ಅಂತ ಹೇಳ್ಯಾರ. ಈಗ ನಾನೇನೋ ಇಲ್ಲಿ ಕೆಲಸ ಮಾಡ್ತೇನೆ, ಇಲ್ಲಿ ಇರ್ತೇನೆ ಅಂತ ಹೇಳಿದ್ರೆ ಏನಾರ ಈ ಮನೆ ಬಿಡ್ಬೋದಾ ಏನೋ ಅವ್ರು ನಮ್ಗೆ? ಆದ್ರೆ ಈ ಮನೆ ಒಳಗೆ ಇರಕ್ಕೆ ಅನುಕೂಲ ಇಲ್ಲ ಅಂತ ಬಿಡ್ಬೋದು. ನನಗೈತೆ ಕೆಲಸ, ಇವ್ರಿಗಿಲ್ಲ. ಒಳ್ಳೆ ಸ್ಯಾಲ್ರಿ ಬರಾಕತ್ತಿತ್ತು, ಚಲೋ ಐತಪ್ಪ, ಹೆಂಗ ಜೀವನ ನಡ್ಸ್ಕೊಂಡು ಹೋಗೋಣ ಅಂತ ನಾ ಅನ್ಕೊಂಡೆ. ಇವ್ರಿಗೆ ಯಾವ್ದು ಆಗಲ್ಲ ಇವ್ರ ಕೈಲೆ, ಇವ್ರ ಕೈಲಿ ಏನೂ ಆಗಲ್ಲ ಇವ್ರ ಕೈಲೆ. ಅಲ್ಲ, ಈಗ ಏನ್ ಆಗ್ಬಾರ್ದ್ರ ಏನಾತೀಗ? ಆ ಹೋತು ಕೆಲಸ, ಮಣ್ತಿಂದ ಹೋತು. ಹಾ, ಕೆಲಸ ಹಾರ್ಗೆಡ್ದು ಹತ್ತಿ ಬಿಟ್ಟು ಹೋತು. ಅದನ್ನ ಹೇಳಿದ್ ನಾನ್ ನಿಮ್ಗ. ಕೆಲಸ ಬಿಟ್ಟು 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 ಬಂದ್ ಬಂದ್ ಮನ್ಯಾಗ ಕುಂದಿರ್ತಾರ. ಕೆಲಸನ ಯಾರೋ ಹೇಳಾರಲ್ಲೇ ಇವ್ರ ನೆಟ್ ಕೆಲಸ ಮಾಡಂಗಿಲ್ರಿ ಅಂತೇಳಿ. ಹೋತ್ ಕೆಲಸ. ಯಾವಾಗ ನೋಡಿದ್ರ ಅವ್ನ ಹೆಂಡತಿ ವಿಡಿಯೋ ನೋಡ್ಕೊಂತ ಕುಂತ ಬಿಡೋದು. ಆಕೆ ಬೇಕಿ ವಿಡಿಯೋ ಮಾಡಿ ಹಾಕಕತ್ತಾಳ ಪುಣ್ಯಾತ್ಗಿತ್ತಿ. ಏನ್ ಆಕಿ ಮಕ್ಕ ನೋಡಕ ಹಾಕ್ತಾರೋ, ಏನ ವಿಡಿಯೋ ಹೆಂಗೈತೆ ಅಂತ ನೋಡ್ತಾರೋ, ಏನ್ ಆಕಿ ಮೇಲೆ ಇನ್ನೂ ಪ್ರೀತಿ ಐತೋ ದೇವ್ರಿಗೆ ಗೊತ್ತು. ಹೌದ್ ಬಿಡು, ನೋಡ್ತಿರ್ತಾನ ವಿಡಿಯೋ. ಆದ್ರೆ ಅಲ್ವಾ, ಕೆಲಸ ಹೋತಂದ್ರೆ ಹೆಂಗೀಗ? ಅತ್ತಿಯರ, ನಾ ಹೇಳುತ್ತಿಲ್ಲ ಹೊಂಟೈತೆ ನಿಮ್ಗ? ಈ ಮನಿ ಖಾಲಿ ಮಾಡ್ಬೇಕು. ಅಯ್ಯೋ ದೇವ್ರೆ, ಇದೇನಪ್ಪ, ಹೆಂಗ ನಿಮ್ದೇ ಒಂದ್ ಸೂರಡಿಗದೀವಿ ಅಂತಂದ್ರೆ ಇದು ಹಿಂಗಾತ. ಅಲ್ಲ, ದೇವ್ರು ಯಾಕಿಷ್ಟು ನಮಗೇ ಕಾಡ್ತಾನಂತೆ. ನಾನು ಇದ್ದಿದ್ದ ಕೆಲಸ ಕಿತ್ಕೊಂಡಲ್ಲಪ್ಪ ದೇವ್ರು, ಏನ್ ಮಾಡೋದು ಅಂತೀನಿ. ಅಮ್ಮ, ದೇವ್ರೆಲ್ಲ ಕಿತ್ಕೊಂಡಿದ್ದ ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ ಇವರಿಗೆ ಕೆಲಸ ಸಿಕ್ಕಿದ್ದನ್ನ. ಅಲ್ಲ, ನಾನು ಇದೇ ಇದೇ ಫ್ಯಾಕ್ಟ್ರಿ ಒಳಗೆ ನಾನು ಕೆಲಸ ಮಾಡಕತ್ತಿ ಸುಮಾರು 5 ವರ್ಷ ಆತು. ಇವತ್ತಿನವರೆಗೂ ನನ್ನ ಕಂಪ್ಲೇಂಟ್ ಏನೂ ಇಲ್ಲ. ಹೌದಾ? ಅವ್ರು ಅದೇ ಅಂದ್ರೆ, ನೋಡಮ್ಮ, ನೀ ಚಲೋ ಕೆಲಸ ಮಾಡ್ತಿ, ನಿಮ್ಮ ಬಗ್ಗೆ ಏನೂ ಇಲ್ಲ, ಆದ್ರೆ ನಿಮ್ಮ ಯಜಮಾನರು ಸರಿ ಮಾಡಂಗಿಲ್ಲ, ಈಗ ನಾ ಅವ್ರನ್ನ ತೆಗ್ದೇನೆ ಅಂತ ಹೇಳಿದ್ರ ಸರ್, ಅವರು ಮ್ಯಾನೇಜರ್ ಸರ್ ಹೇಳೇ ಕೆಲಸದಿಂದ ತೆಗ್ದಿದ್ದ. ಈ ಮನ್ಯಾಗ ಕುಂದ್ರಕಲ್ಲ ಅವ್ರಿಗೆ ಪಗಾರ ಕೊಡೋದು, ಇಲ್ಲಿ ಬರಕೋಸ್ಕರ ಕೊಡೋದು ಪಗಾರ ಕೆಲಸ ಮಾಡಕ. ಮನ್ಯಾಗ ಕುಂತ್ರ ಪಗಾರ ಯಾಕೆ ಕೊಡ್ಬೇಕು ನಾನು? ಅಲ್ಲೇ ಮನ್ಯಾಗ ಕುಂತ ಆರಾಮಾಗೆ ಏನು ಅವ್ರಿಗೆ ಇಷ್ಟನ ಏನು ನೋಡ್ಕೊಂಡು ಕುಂದ್ರಬೇಕು ಅನ್ಸ್ತತಿ ಅದನ್ನೇ ಮಾಡ್ಕೊಂಡು ಕುಂದ್ರಲಿ ಅಂದ್ರು. ಹೌದು ಕರೆವ, ಆದ್ರೆ ಏನು ಮಾಡ್ತೀಯ ಹೇಳಿ, ಎಲ್ಲ ಹಣೆ ಬಾರ. ಇವಂಗೆ ಎಷ್ಟು ಹೇಳಿದೆ ನಾನು, ಮನ್ಯಾಗಿರ್ಬಾಡ್ಲಾ, ಹೋಗ್ಲಾ, ಕೆಲ್ಸಕ್ಕೆ ಹೋಲ ಅಂತೇಳಿ. ಬಂದ್ ಬಂದ್ ಕುಂದ್ರವ, ಆಕಿ ವಿಡಿಯೋ ಹಚ್ಕೊಳವ ಬರೇ. ಯಾವಾಗ ನೋಡಿದ್ರೆ ಆಕಿ ವಿಡಿಯೋ ನೋಡ್ಕೊಂಡ್ ಕುಂದ್ರವ. ಅದು ಏನು ಇವ್ನ ತಲೆಯಾಗ ಓಡ್ತಾ ಇತ್ತು ಏನ ದೇವ್ರಿಗೆ ಗೊತ್ತು. ಬಂದ್ರೆ ಬರ್ರಿ ಬರ್ರಿ, ಹಾ ತಗೋರಿ, ಫೋನ್ ತಗೋರಿ, ಆಕಿ ವಿಡಿಯೋ ಹಚ್ಕೋರಿ, ನೋಡ್ಕೊಂತ ಕುಂದ್ರಲ್ಲ. ಏನ್ ಕೆಲ್ಸ ಐತಿ ಈಗ? ಆರಾಮಾತಲ್ಲ ಇನ್ನು, ಹೌದಿಲ್ಲ? ಕೆಲ್ಸದ ಹೆಂಗಪ್ಪ ಏನಪ್ಪ ಅನ್ನೋ ಚಿಂತೆನೇ ಇಲ್ಲ ಅಲ್ಲಿಗ, ಎಲ್ಲ ಟೆನ್ಷನ್ನೇ ತಪ್ತ. ಫೋನ್ ನೋಡ್ರಿ, ವಿಡಿಯೋ ನೋಡ್ರಿ, ವಿಡಿಯೋ ನೋಡ್ರಿ. ಆ ನಿಮ್ ಹೆಂಡತಿ ಮುದ್ದು ಮುಖ ನೋಡಿ ಹೊಟ್ಟೆ ತುಂಬಿಸ್ಕೊರಿ.
ಏ, ನಾನೇನು ಆಕಿ ಮೇಲೆ ಪ್ರೀತಿಗೆ ನೋಡ್ತಿರ್ಲಿಲ್ಲ.
ಮತ್ತೇನ್ ಸಿಟ್ಟಿಗೆ ನೋಡ್ತಿದ್ರ? ಪ್ರೀತಿಗೆ ನೋಡ್ತಿದ್ದಿಲ್ಲ ಅಂತಿವ್ರು, ಸಿಟ್ಟಿಗೆ ನೋಡ್ತಿದ್ರು ಕಾಂತತಲ್ಲ. ತಲಿ ಬರಬರಿ ಇದ್ದರ್ ಮಾಡೋ ಕೆಲ್ಸ ಏನ್ರಿ ಅದ? ಆ ಏನೈತ್ರಿ ಆಕಿದ ವಿಡಿಯೋದಾಗ ಮೂರ್ ಹೊತ್ತು ನೋಡುವಂತದ್ದು? ಏನು ಎದ್ರ ಸಂಬಂಧ ನೋಡ್ತಿದ್ರಿ? ನಂಗೆ ಗೊತ್ತಾಗಕ. ಇನ್ನೂ ಏನಾರ ಮನಸ್ನಾಗ ಅದಾಳ? ಮತ್ ನನ್ನೆದ ಕಟ್ಕೊಂಡ್ರಿ?
ಹೋಗ, ಆಕಿ ಮೇಲೆ ಯಾವ ಪ್ರೀತಿ ನನಗೆ? ಏನೇನೋ ಮಾಡ್ತಾ ಇದ್ದಾಳ, ದಿನಕ್ಕೆ ದಿನ ಈ ಜಾಸ್ತಿನೇ ಆಗ್ತಾ ಇದಾರ ಮಂದಿ ನೋಡೋರು. ಸಬ್ಸ್ಕ್ರೈಬ್ ಬಂತು, ಏನು ಪಗಾರ್ ಗಿಗಾರ್ ಬರ್ಗಿರಾಕತ್ತೋ, ಏನು ಸುಡ್ಗಾಡೋದ್ರದ್ದು ಅಂತ ಗೊತ್ತಾಗೋಲ್ತು. ಕೆಟ್ಟ ಕೆಟ್ಟ ಕಮೆಂಟ್ ಎಲ್ಲ ಹಾಕಾತಪ್ಪ. ಮಾಡೋದೇ ವಿಡಿಯೋ ಬಿಡ್ತಾನೆ ಇಲ್ಲಕ್ಕಿ. ನಾನು ಹಂಗಾರೆ ಕೆಟ್ಟ ಕೆಟ್ಟ ಕಮೆಂಟ್ ಹಾಕಿದ್ರೆ ವಿಡಿಯೋ ಮಾಡೋದು ಬಿಡ್ತಾಳ ಅಂತ ಮಾಡಿದ್ದೆ. ಏನು ಒಂದು ಅರ್ಥನೇ ಆಗೋಲ್ತು ಅಂತ. ಛೇ,
ಓಹೋ, ಅಕ್ಕಿ ಕೆಲಸ ಹಾರ್ಗೆಡ್ಸಕ್ಕೋಸ್ಕರ ನಿಮ್ ಕೆಲಸ ಬಿಟ್ಟು ಇದನ್ ಮಾಡ್ತಿದ್ರಿ. ಈಗ ಎಕ್ಕುಟ್ ಹೋಗಿದ್ ಕೆಲಸ ನಿಮ್ದು, ಅಕ್ಕಿದಲ್ಲ. ಏನ ಕೈ ಬಿಟ್ಟಾಗೇತಾ? ಅವ್ರ ಪಾಡಿಗೆ ಅವ್ರ ಅದಾರ, ನಿಮ್ ಪಾಡಿಗೆ ನೀವು ಮದ್ವಿ ಮಾಡ್ಕೊಂಡಿರ, ಮುಗ್ದು ಹೋತು. ಕೆಟ್ಟ ಕೆಟ್ಟ ಕಮೆಂಟ್ ಹಾಕೊಂತ ಕುಂದ್ರ ಕೆಲಸ ಏನಿತ್ರಿ ನಿಮ್ದು? ಆ ಹಾಲಕಟ್ಟ ಬಾಡ್ಯ, ನಾನು ಇದ್ರಿಗೆ ಹಾಕೋದಿಲ್ಲ ಅಂತ ಹೇಳಿದ್ದೆಲ್ಲ ನಾಯಿ ಅಂತ ಮತ್ತೆ ನಾನು ಬರ್ತದ ನನಗೆ. ಏನು ಹುಚ್ಚುಳೆ ಮಗ ಕುಡಿದೆ ನೀನು? ನನ್ನ ಮಗ ಆಗಿ ಊರ್ ಭಾಡ್ಯ ನೀನು, ನಾಡ್ ಭಾಡ್ಯ ನೀನು, ಸೀಮಿ ಭಾಡ್ಯ ನೀನು, ನೀನು ನೀನು ಎದೆಯಲ್ಲ ನೀನು ಜೋಕ್ಮಾರ್ ಬರಬ್ಬರಿ ಇಲ್ಲ ನೀನು. ಅದಕ್ಕೆ ನೋಡಿ ದೇವ್ರ ಮತ್ತೆ ಅರೆದವಂತ ಮಾಡಿಯನ, ಅದಕ್ಕೆ ಹೆಂಗೆ ಹಾಕಿದ್ ನಿನಗೆ? ನಿನ್ನ ನಿನ್ನ ಗೋಡ್ಯಾನ್ ಗುಟ್ಟ ತಗೊಂಡು ಮುಗಳಾಗ ಬಡ್ಕೊಂಡಂಗ ಆತು ಊರ್ ಭಾಡ್ಯ ನಿನಗೆ. ಆ ಕೆಲಸ ಹೋಗಿದ್ದ ಚಲೋ ಆತದ. ಹೋಗ್, ಅದು ಎಲ್ಲಿ ಭಿಕ್ಷೆ ಬೇಡ್ತೀಯ, ಎಲ್ಲಿ ತಿನ್ನಕ್ಕೆ ಹೋಗ್ತೀಯ ಹೋಗು. ಯಪ್ಪ ದೇವ್ರೆ, ನಿಮ್ಮ ಕೂಟ ಅದೇನಲ್ಲ ನನಗೆ ಸಾಕಾಗಿ ಹೋಗೈತಿ. ಸುಮ್ಮನೆ ನಾನು ಎತ್ತಾಗರ ಮನಿ ಬಿಟ್ಟು ಹೋಗ್ತೇನತ್ತ. ಕಮೆಂಟ್ ಹಾಕಕತ್ತಿ, ಕೆಟ್ಟ ಕೆಟ್ಟ ಕಮೆಂಟ್. ಆ ಏನಂತ ಹಾಕ್ತಿ, ಏನಂತ ಹಾಕ್ತಿ? ಊರ್ ಬಾಡೆ, ಏನೋ ಒಂದು ಗಂಡ ಬಿಟ್ರೇನ ಏನಿದ್ರೇನ್ ಜೊತೆಗೆ ಅಂತ ಹೇಳಿ ಸುಮ್ಮನೆ ಏನೋ ಒಂದು ದಾರಿ ಅನ್ನಕ್ಕೆ ಮಾಡ್ಕೊಳಕತ್ತದ, ಅದು ಕಮೆಂಟ್ ಹಾಕ್ತಿಯೇನ? ಮತ್ತೆ ಅನ್ಯಾಯ ಎಲ್ಲಿ ಹೋಕತಿ? ಕರ್ಮ ಮಾಡಿದ್ ನಿನಗ ಆಗ್ಬೇಕಲ್ಲ ರಿಟರ್ನ್ ಮತ್ತೆ.
ಅರ್ಧ ನೀನೇ ನನ್ನ ಶತ್ರು. ಏನು ದೊಡ್ಡಾಗತ್ ಬಿಡು, ಈ ಸುಳೆ ಮಗನ ಕೆಲಸ ಹೋದ್ರೆ ಆತು, ನಾ ಬೇರೆ ಕೆಲಸ ಹುಡ್ಕೋತೀನಿ. ಏನು ನನ್ನ ಪ್ರಪಂಚದಾಗ ಇವ್ರು ಒಬ್ಬದೇನು ಕೆಲಸ? ನನಗೇನು ಬೇರೆ ಕೆಲಸ ಸಿಗಂಗೇ ಇಲ್ಲ? ಬೇಕಾದಂಗೆ ಸಿಗ್ತಾವ, ಹುಡುಕಿ ಕೆಲಸ ಮಾಡೋದು ಗೊತ್ತೈತೆ ನನಗೆ.
ಸಿಗ್ತಾವಪ್ಪ ಸಿಗ್ತಾವು, ಕೆಲಸ ಯಾಕೆ ಸಿಗಲ್ಲ ಪ್ರಪಂಚದಾಗ? ನಿನಗೂ 108 ಕೆಲಸ, ನಿನ್ನಂತ 1000 ಮಂದಿ ಅವ್ರಿಗೂ ಏನ ಕೆಲಸ ಸಿಗ್ತತಿ. ಆದ್ರ ಇಷ್ಟು ಕಡೆ ಸಿಗ್ಬೇಕಲ್ಲ. ಮುಕ್ಕಳೇರಿ ಸಾಲ ಮಾಡ್ಕೊಂಡು ರಮ್ಮಿ ಆಡಿ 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 ಹೆಂಗ್ ಮುಟ್ಟಿಸ್ತಿ ಸಾಲ? ಹೆಂಗ್ ಮುಟ್ಟಿಸ್ತಿ? ಹುಡ್ಕೋಗು, ಎಷ್ಟು ಕೆಲಸ ಹುಡ್ಕೋದ್ ಕಷ್ಟ ಐತಿ ಅಂತ ನಿನಗೂ ಗೊತ್ತೈತಿ. ಕೆಲಸ ಸಿಗ್ತಾವಂತ ಇಷ್ಟು ಲೇವಡಿಯಾಗಿ ಮಾತಾಡಕತ್ತಿಯಲ್ಲ, ಹುಡ್ಕೋ ಕೆಲಸ. ಸಾಲ್ಗಾರ ತಿಂಗಳಾಗತ್ಲೆ ಬಡ್ಡಿ ಕಟ್ಟು ಅಂತಾರಲ್ಲ, ಅದು ಎಲ್ಲಿ ಕಟ್ತೀಯ ಹೆಂಗ್ ಕಟ್ತೀಯ ನೋಡು. ಈಗ ಈ ಮನಿ ಖಾಲಿ ಮಾಡ್ಬೇಕಲ್ಲ, ಇದನ್ನ ಏನ್ ಯೋಚನೆ ಮಾಡಿರಿ?
ಖಾಲಿ ಖಾಲಿ ಮಾಡ್ಬೇಕು, ಅದು ಏನು ಮಾಡೋದು? ಈಗ ಇದ್ಕಿದ್ದಂಗೆ ಮನೆ ಸಿಗ್ಬೇಕಲ್ಲ. ಆ ನಾ ಅಂತೇನಿ, ಹೆಂಗಿದ್ರು ನಿನ್ನೇನು ಕೆಲಸದಿಂದ ತೆಗ್ದಿಲ್ಲ, ನಿನಗೊಂದು ಮನಿ ಅಂತ ಈ ಕೆಲಸಗಾರಿಗೆ ಅಂತ ಕೊಟ್ಟೆ ಕೊಡ್ತಾರಲ್ಲ, ಹೇಳು ನನಗೆ ಬೇಕ್ರಿ ಸರ, ನಾ ಅಲ್ಲಿ ಇರ್ತೇನೆ ಸದ್ಯದ ಮಟ್ಟಿಗೆ, ನನಗೆ ಈಗ ಭಾಳ ತೊಂದರೆ ಐತಿ ಅಂತ ಹೇಳು.
ಹೇಳ್ಬೇಕನ? ಬ್ಯಾರೆ ಬಾಡಿಗೆ ಮನಿ ಮಾಡಿ ಚಂದಾಗಿ ಜೀವನ ಮಾಡ್ಬೇಕು, ನಂದು ಅಂತ ಒಂದು ಬೆಡ್ರೂಮ್, ಮನಿ, ಹಾಲ್, ಅಡಿಗೆ ಮನಿ ಆಗುವಂಗೆ ಮಾಡ್ಬೇಕು, ಚಲೋ ತಂಗಿ ಇರ್ಬೇಕಂತ ಆಸೆ ಕಟ್ಕೊಂಡಿದ್ದೆ. ಹಂಗಾರೆ ನಿಮ್ಮ ರೊಕ್ಕದೊಳಗೆ ನೀವು ಸಾಲ ಹರ್ಕೊಂಡ್ರು ಅರ್ಧ ರೊಕ್ಕ ಮನಿಗೆ ಇಸ್ಕೊಂಡು ಅರ್ಧ ರೊಕ್ಕ ನಿಮ್ಮ ಸಾಲ ಹರ್ಕೊರಿ, ಮನಿ ಬಾಡಿಗೆ ನಾ ಕಟ್ಟಿದ್ರಾತ, ನಿಮ್ದ್ರೊಳಗೆ ಇಸ್ಕೊಂಡಿದ್ರೊಳಗೆ ರೇಷನ್ ಹಾಕೊಂಡ್ರಾತ ಅಂತ ನಾ ಹಿಂಗೆ ಯೋಚನೆ ಮಾಡಿದ್ದೆ. ನಿಮ್ಮ ಕೆಲಸನೇ ಮಣ್ ತಿಂದು ಹೋತಲ್ಲ, ಇನ್ನೇನು ಮತ್ತೆ ಬೇರೆ ಮನಿ ಮಾಡೋದು? ನಾನು ಆಲ್ರೆಡಿ ಹೋಗಿ ಸರ್ ಹತ್ರ ಮಾತಾಡಾತ. ಏನ ಸರ್ ನನಗೆ ಟೈಮ್ ಕೊಡ್ರಿ, ಆಮೇಲೆ ನನಗೆ ಈ ಮನಿ ಬೇಕು ಸರ್, ನಾ ಇರ್ತೇನೆ ತಗೋರಿ, ನೀವು ಹೆಂಗಿದ್ರು ವರ್ಕರಿಗೆ ಯಾರಿಗಾರು ಒಂದು ರೂಮ್ ಕೊಟ್ಟೆ ಕೊಡ್ತೀರಲ್ಲ, ನನಗೆ ಈ ರೂಮ್ ಬೇಕ್ರಿ ಸರ್, ನಾನು ಅವ್ರ ಜೊತೆಗೆ ಇಟ್ಕೋತೇನೆ, ನನಗೆ ಕೆಲಸ ಚಲೋದು ಸಿಕ್ಕ ಮೇಲೆ ನೋಡ್ತೇನೆ ಸರ್ ಅಂತ, ಅವ್ರಿಗೆ ಸಿಕ್ಕ ಮೇಲೆ ಅವ್ರು ಏನು ಅಕಸ್ಮಾತ್ ಬೇರೆ ಹೋಗೋಣಂದ್ರೆ ಹೋಗ್ತೇವ್ರಿ ಸರ್ ಅಂತ ನಾನು ಅಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ ತಕ್ಷಣ ಸರ್ ಆಯ್ತಮ್ಮ, ನಾ ಹೆಂಗಿದ್ರು ಒಬ್ಬ ವರ್ಕರಿಗೆ ಕೊಟ್ಟೆ ಕೊಡ್ತಿದ್ದೆ ಜೆನ್ಸಿಗೆ, ಮತ್ತು ನೀವು ಲೇಡೀಸ್ ಅಂತೇಳಿ ನಾವು ಕೊಡ್ತಿದ್ದಿಲ್ಲ, ಸರಿ ಆಯ್ತು ನಿಮ್ಮ ಜೊತೆಗೆ ಅವ್ರು ಇರ್ತಾರೆ ಅಂತಂದ್ರೆ ಆಯ್ತು ತಗೋರಿ ಅಂದ್ರು. ಯಾಕಂದ್ರೆ ವಯಸ್ಸಾದ ತಾಯಿ ಅದಾರ ಅಂತ ಹೇಳಿದ್ನಲ್ಲ, ಅದಕ್ಕೆ ಕೊಟ್ಟಿದ್ದು ಗೊತ್ತನ. ಎಷ್ಟು ಒಂದೊಂದ್ಸಲ ನಿನಗೆ ಬೇಜಾರಾಗುವಂಗೆ ಮಾತಾಡೇನವ ನಾನು. ಈಗ ನೋಡು ನೀನ ಆಸರಾಗಿ ನಿಂತಿ. ಇನ್ನೊಂದ್ಸಲ ಏನಾರ ಆಕಿ ವಿಡಿಯೋ ನೋಡ್ಕೊಂತ ನಿಂತ್ರಿ ಮತ್ತು ನಿಮ್ಮ ಏನು ಹಾಕಿರ ನೋಡ್ರಿ.
ಛೇ, ಆಕಿ ವಿಡಿಯೋ ಏನು ನಾನೇನು ಇಷ್ಟಪಟ್ಟು ನೋಡ್ತಿದ್ದಿಲ್ಲ, ಡಿಸ್ಲೈಕ್ ಮಾಡ್ತಿದ್ದೆ, ಕಮೆಂಟ್ ಹಾಕ್ತಿದ್ದೆ, ಏನು ಮಾಡ್ತಿದಾರೆ ಅಂತ ಅಷ್ಟೇ ಒಂದು ಸ್ವಲ್ಪ ನೋಡಿ ಸುಮ್ಮನೆ ಹಾಕಿದ್ದೆ ಗೊತ್ತನ. ಆಕಿ ಜೀವನದಾಗ ಆಕಿ ಚಲೋ ಆಗ್ಬಿಟ್ಲಲ್ಲ, ಅದೇ ನನಗೆ ಸಿಟ್ಟು ಬರ್ತಾ ಇರೋದು. ಇಲ್ಲಿ ನಾನು ನೋಡಿದ್ರೆ ಬರ್ಬಾದ್ ಆಗ್ತಾ ಇದ್ದೀನಿ, ಅಕ್ಕಿ ಮಾತ್ರ ಚಲೋನೇ ಅದಳ, ಅದನ್ನ ಹೆಂಗೆ ಆರ್ಗೆಡ್ಸೋದಂತ ಗೊತ್ತಾಗೋಲ್ತು.
ಇನ್ನೊಬ್ರನ್ನ ಹಾರ್ಗೆಡ್ಸಕ್ ನೀವು ಒದ್ದಾಡಕತ್ರ ಫಸ್ಟ್ ಫಸ್ಟ್ ನೀವು ಹಾರ್ಗೆಟ್ಟೋಕಿರಿ, ಯಾಕಂದ್ರೆ ನಿಮ್ಮ ಟೈಮ್ ನೀವು ವೇಸ್ಟ್ ಮಾಡ್ಕೊಂಡಿರ್ತೀರಲ್ಲ ಅದಕ್ಕೆ. ಜೋಕ್ಮಾರ ಕೋಳಿ ಕುಂಟ್ಲೆ ಹೋಗಪ್ಪ, ಲಡ್ದು ಲಾಟೇನ ಕೆಲಸ ಹುಡುಕ್ ಹೋಗು.
ಹ್ಞೂ ಹೇಳವ, ಈಗ ಏನಾತ? ಅಯ್ಯೋ ಹೊಟ್ಟೆ ವಜ್ಜೆ ಅಥವಾ ಇವ ಊಟ ಮಾಡಿ ಮಾತಾಡಕ ಆಗವಲ್ತು ಹೋಗತ್ತಾಗ. ಅಂದಾಗ ನಾನು 5 ಬಸ್ಸಿಗೆ ಹೋಗ್ತಾನಿವ ಏನು, ಯಾಕ ಮನ್ಯಾಗ ಹೋದಳಲ್ಲಿ ಆಗಲಿಂದ ನಾನು ಅದ ಮಾತಾಡ್ಬೇಕಂತಾನಿ, ನೀವು ನೋಡಿದ್ರೆ ಅಡಿಗೆ ಊಟ ಅಂತೇಳಿ ನಿಂತ್ರವ. ಮನೆಗೆ ಬಂದಾರ ಹಂಗ ಕಳ್ಸದಂದೆ ಹೇಳಿ ಏನಂತ ಹೇಳ. ಅತ್ತಿಯವರು ಪಾಪ ಅವ್ರಿಗೆ ಯಾಕೆ ಕುಂತ್ ಕುಂತ್ ತ್ರಾಸಾಗತ್ತೈತಿ ಅಂದ್ರೆ ಹಂಗಾರೆ ಮಕ್ಕೋರಿ ಅಂತ ಕಳ್ಸಿದೆ ಮತ್ತೆ. ಹೌದನ? ಅದೇನಾಗೈತೆ ಅಂದ್ರೆ ಕುಬ್ಸ ಮಾಡ್ಬೇಕಲ್ವ ಈಗ. ಕುಬ್ಸ ಮಾಡ್ಬೇಕಂತಂದ್ರೆ ಮತ್ತೀಗ ಶಕುಂತ್ಲಾ ನನಗೆ ಬೇಕಾಗೇ ಇಲ್ಲ ಅಂತ ನಿಂತ್ಬಿಟ್ಟಾಳ. ಎದ್ರ ಸಂಬಂಧ ಒಲ್ಲಂತ ಕುಬ್ಸ ಮಾಡ್ಕೊಳಕ? ಏನಿಲ್ಲ, ಅದು ಕುಬ್ಸ ಮಾಡ್ಕೊಳಕ್ ಮನಸ್ಸು ಐತೆಕಿಗೆ, ಆದ್ರೆ ಜೋಡಿಲೆ ಮಾಡಿಬಿಡೋಣ ಅಂತಂದ್ವಿ ನಾವು. ಯಾಕಂದ್ರೆ ಖರ್ಚು ಭಾಳ ಆಕತ್ತಲ್ಲ, ಅದಕ್ಕೆ ಅದ್ರಾಗ ಬೇರೆ ಇಬ್ರು ಅಕ್ಕ ತಂಗಿ ಒಮ್ಮೆ ಹೊಟ್ಟಿಲ್ಲದಿರಿ. ಈಗ ಜೋಡಿಲೆ ಮಾಡಲಿಲ್ಲ ಅಂದ್ರೆ ಊರನ್ ಮಂದಿರ ಏನಂದಾರ, ಅದಕ್ಕಾದ್ರೂ ನಾವು ಜೋಡಿಲೆ ಮಾಡ್ಲೇಬೇಕಾಕತಿ. ಹೌದಿಲ್ಲ, ಹಂಗೆ ತಲೆಯಾಗಿಟ್ಕೊಂಡು ಅದಕ್ಕೆ ಹಂಗಾರೆ ಮಾಡಿದ್ರಾತು ಅಂತಂದ್ರೆ ಆಕಿಗೆ ನಿನ್ನ ಜೋಡಿ ಕುಬ್ಸ ಮಾಡಿಸ್ಕೊಳಕ್ ಇಷ್ಟ ಇಲ್ಲಂತೆ.
ಬೇಡ ಬಿಡ್ರಿ, ನನ್ನ ಹೆಂಡತಿ ಜೋಡಿ ಮಾಡ್ಕೊಳಕ್ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ನಮಗೂ ಏನು ತೊಂದರೆ ಇಲ್ಲ. ನನ್ನ ಹೆಂಡತಿಗೆ ನಾನು ಬೇಕಾದಷ್ಟು ಜೋರಾಗಿ ಗ್ರ್ಯಾಂಡ್ ಆಗಿ ಇಲ್ಲಿ ಮಾಡೋ ತಾಕತ್ ನನಗೈತಿ.
ಚೇಚೆ ಅಳ್ಯಾರ ಹಂಗಲ್ರಿ, ಅದು ಹಂಗಲ್ಪತ್ತಮ್ಮ, ಆಕಿಗೆ ಈಕಿ ಮ್ಯಾಗೇನು ಸಿಟ್ಟಿಲ್ಲ, ಕುಬ್ಸ ಮಾಡಿಸ್ಕೊಳಕ್ ಏನೂ ತೊಂದರೆ ಇಲ್ಲ. ಆದರೆ ಏನಾಗೈತಿ ಅಂದ್ರೆ ಈಕಿ ಜಗ್ಗಷ್ಟು ಬಂಗಾರದು ಹಾಕೋತಾಳ, ತಾಳಿ ಚೈನ್ ಹಾಕೋತಾಳ, ಒಳ್ಳೆ ಚಲೋತ್ತಂಗ ಕುಂದಿರ್ತಾಳ ಆರಾಮಾಗಿ. ನನಗೇನಿಲ್ಲ, ನಾನು ಏನಿಲ್ದಂಗೆ ಕುಂದಿರ್ಬೇಕು, ನಾನು ಯಾಕೆ ಏನು ಇಲ್ದಂಗೆ ಇರಬೇಕು, ಆಕಿ ಬಾಜುಗೆ ಹಂಗಿದ್ನಿ ಅಂದ್ರೆ ನನಗೆ ಮತ್ತೆ ಅಸಹ್ಯ ಆಕತಿ. ನನ್ನ ಹತ್ರ ಏನು ತಾಳಿ ಚೈನ್ ಐತೆ, ನಕ್ಲೆಸ್ ಐತೆ, ಏನೈತಿ, ಆಕಿ ಆದ್ರೆ ಇದ್ದಿದ್ದು ಬಿದ್ದಿದ್ದೆಲ್ಲ ಬಂಗಾರ ಸುರ್ಕೊಂಡು ಕುಂದಿರ್ತಾಳ, ನಾನು ಒಲ್ಲೆ ಅಂದ್ಲ.
ಹಾ, ಅದಕ್ಕೆ ಈಗ ಬ್ಯಾಡ ಬಿಡ್ರಿ, ಜೊತೆಲಿ ಮಾಡೋದು ಬೇಡ. ನಮ್ಮೂರಾಗ ಇಲ್ಲಿ ನಾನು ಬೇರೆ ಮಾಡ್ತೀನಿ.
ಹಂಗೆ ಹೆಂಗೆ ಆಕತ್ರಿ, ತವ್ರ ಮನಿದ ಅರ್ಧ ಅಂತ ಇರ್ತೈತಿ, ಗಂಡನ ಮನಿದ ಅರ್ಧ ಅಂತ ಇರ್ತೈತಿ. ಈಗ ಇಬ್ರು ಹೊಟ್ಟಿಲ್ಲದೀರಿ, ಈಗ ಅಕ್ಕಿ ಮಾಡಿ ಒಂದು 2 ದಿನಕ್ಕೆ ಇಕ್ಕಿದ್ ಮಾಡೋದು, ಇಕ್ಕಿದ್ ಮಾಡಿ 2 ದಿನಕ್ಕೆ ಅಕ್ಕಿದ್ ಮಾಡಾಕತ್ರ ನೋಡಿದ ಮಂದ್ಯಾರ ಏನಂದಾರ ಹೇಳ್ರಿ ನೋಡೋಣ. ಹಾಂ, ಅದೇ ಅದೇ ನನ್ಗೆ ಈಗ ಬಂದಿರೋ ತೊಂದರೆ.
ಹಂಗಾರೆ ಹೋಗಿ ಹೇಳ್ರಿ, ಅದೆಲ್ಲ ನಡೆಸ್ಬೇಡ, ಚಂದಾಗಿ ಕುತ್ಕೊಂಡು ಕುಬ್ಸ ಮಾಡಿಸ್ಕೊ ಅಂತೇಳಿ.
ಕೇಳುವಳ್ಳು, ಹೇಳಿ ಹೇಳಿ ಸಾಕಾತು. ಮಾಡ್ಲಂಗ್ ಬಿಡಾಕು ಬಾರದು, ಮಾಡಾಕು ಬಾರದು.
ಒಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಂಗಿಲ್ಲ ಅಂದ್ರೆ ಹೇಳ್ತೀನಿ ನೋಡು. ನೀ ನನ್ನ ಗೆಳೆಯ ಅನ್ನೋ ಒಂದು ಇದಕ್ಕೆ ಹೇಳ್ತೀನಿ ಸಿದ್ಧ. ಏನ್ ಗೊತ್ತೇನ, ಅತಿಯಾಗಿ ಇಷ್ಟು ಲೂಸ್ ಬಿಡೋದು ಒಳ್ಳೇದು ಅಲ್ಲ ಅಂತೀನಿ ನಾನು. ಏನ ಅರ್ಥ ಇರೋದಕ್ಕೆ ಅವರು ಮಾಡ್ಲಿ, ಹಠ ಹಿಡೀಲಿ. ಅರ್ಥನೇ ಇಲ್ಲದೆ ಇರೋದಕ್ಕೆ ಹಠ ಹಿಡಿಯೋದು, ನನಗೆ ಅದೇ ಬೇಕು ಇದೇ ಬೇಕು ಅನ್ನೋದು ಇದು ಉಪಯೋಗ ಇಲ್ಲ. ಹಂಗಾರೆ ತಾಳಿ ಚೈನ ನಕ್ಲೆಸ್ ಮಾಡಿಸ್ಕೊಡು ಈಗ.
ಎಲ್ಲೈತ್ಲೆ ರೊಕ್ಕ? ಬಂಗಾರ ರೇಟ್ ಕೇಳಿ ಇಲ್ಲ, 87,000 90,000 ಆಗೈತಪ್ಪ. ಆ ಈ ಬಡಬಗ್ರ ಹಾಯಂಗೈತೇನೋ, ಒಂದ್ ತೊಲಿ ಒಳಗೆ ಏನಾರ ಆಕೈತೇನೋ? ತಾಳಿ ಚೈನ್ ಹೆಚ್ಚು ಕಮ್ಮಿ 3 ತೊಲಿ ಅಂದ್ರು 3-4 ತೊಲಿ ಬೇಕು ನಕ್ಲೇಸ್ ಅಂತ. ಅದಕ್ಕೆ ಎಲ್ಲ ಒಂದು 10-15 ಲಕ್ಷ ರೂಪಾಯಿ ರೊಕ್ಕ ಹೇಳ್ತಾಳಕಿ. ಎಲ್ಲಿದ ತರ್ಲಿ ಮರೇನ, ಎಲ್ಲಿದ್ ಮಾಡ್ಲಿ ಈಗ?
ಅಂದಮೇಲೆ ಆಗಲ್ಲ ಅಂತ ತಿಳಿಸಿ ಹೇಳ್ರಿ. ತಿಳ್ಕೊಂಡಿಲ್ಲ ಅಂದ್ರೆ ಕೈ ಬಿಟ್ಬಿಡ್ರಿ. ಈಗ ಅಕ್ಕಿ ಸಲುವಾಗಿ ನಾನು ನನ್ನ ಹೆಂಡತಿಗೆ ತಾಳಿ ಚೈನ್ ಹಾಕೋಬೇಡ, ನೀನು ಇದ್ದಿದ್ ನಕ್ಲೆಸ್ ಹಾಕೋಬೇಡ, ನಕ್ಲೆಸ್ ತಾಳಿ ಚೈನ್ಗೆ ಅಷ್ಟೇ ಹೊಂಟಿ ನೀನು. ನಾನು ನಮ್ಮವ್ವ ಹೇಳಾಳ, ನನ್ನ ಅಷ್ಟು ಬಂಗಾರ ನೀನೇ ಹಾಕೊಂಡ್ ಕುಂದ್ರಬಾ ಅಂತ ಹೇಳಾಳ, ಗೊತ್ತನ? ಈಗ ಅಷ್ಟು ಬಂಗಾರ ಹಾಕೊಂಡ್ ಕುಂದ್ರಬೇಕಕ್ಕಿ.
ಕುಬ್ಸಕ್ಕ. ಯಾಕಂದ್ರೆ ನಮ್ಮ ಕಡೆ ಎಷ್ಟು ಮಂದಿ ಬರ್ತಾರ, ಎಲ್ಲರೂ ನೋಡ್ತಾರ, ಖುಷಿ ಪಡ್ತಾರ. ಈಗ ನಾನು ಏನಿಲ್ದಂಗ ನೀನು ಸುಮ್ಮನೆ ಇದು ಕರಿತಾಳೆ ಹಾಕೊಂಡ್ ಕುಂದ್ರ ಅಂತ ಹೇಳಕತ್ತೇನೆ ನಾನು.
ಇಲ್ಲಪ್ಪ ಥೂ ಪಾಪ, ಹಂಗೆ ಆಕತಿ ಅಂದ್ರೆ ಈ ಆರ್ಟಿಫಿಷಿಯಲ್ ರೆಡಿ ಬರ್ತಾವಲ್ಲ, ಅದನ್ನೇ ಒಂದ್ ಸಟ್ ಹಾಕಿ ಒಂದ್ ಸಟ್ ಈಕಿ ಹಾಕೊಂಡಿದ್ರೆ.
ನೀ ಬೇಕಾದ್ರೆ ನಿನ್ ಹೆಂಡತಿಗೆ ಹಾಕಪ್ಪ, ನಾನು ಹೆಂಡತಿಗೆ ನಾ ಹಾಕೊಳಕ್ ಬಿಡುದಿಲ್ಲ. ಏನು ನನ್ನ ಹೆಂಡತಿಗೆ ನಾ ಆರ್ಟಿಫಿಷಿಯಲ್ ಹಾಕು ಅಂತ ಹೇಳುದಿಲ್ಲ. ಅದಾಗ ತಲೆ ಕುತ್ಕೊಂಡ ಬಂಗಾರ ಮಾಡ್ಸೇನಿ, ಎಲ್ಲ ದುಡ್ಡು ದುಡ್ದು ಆಕಿನೂ ಕಷ್ಟಪಟ್ಟು ದುಡಿತಾ ಇದ್ದಾಳ, ಮಾಡಿಸ್ಕೊಂಡೇವಿ. ಅವರು ಇವತ್ತೆಲ್ಲ ನಾಳೆ ಶಕುಂತಲಾ ಅವರು ದುಡಿತಾ ಇದಾರ, ಇವತ್ತೆಲ್ಲ ನಾಳೆ ಅವರು ಬಂಗಾರ ಮಾಡಿಸ್ಕೊಂತಾರ, ಅದ್ರಾಗ ಏನ್ ತಪ್ಪೈತಿ? ಆ ಮಾಡಿಸ್ಕೊನ್ನು ಹಾಕು ಅನ್ನು, ಯಾರು ಬೇಡ ಅಂತಾರ? ಆ ಹೇಳಿ ನೀನ ನೋಡೋಣ. ಬಂಗಾರದ ಇದು ಪಾಸಿ ಹಾಕು ಅಂತ ನಾ ಯಾಕೆ ಹೇಳಕ್ ಹೋಗ್ಲಿ? ಇಲ್ಲ ಅಂದ್ರೆ ಹಿಂಗ್ ಮಾಡೋಣ, ನಿಮ್ಮ ಹತ್ರ ಈಗ ಎಷ್ಟೈತೆ ಅಷ್ಟು ಬಂಗಾರ ಹಾಕು ಅನ್ನ. ನಮ್ಮ ಒಂದ್ ಹೆಂಗಿದ್ರು ಪದ್ಕದ ಸರ ಐತಿ, ಬೋರ್ಮಾಳ ಸರ ಐತಿ, ಅವಲಕ್ ಸರ ಐತಿ, ಇಷ್ಟ್ರೊಳಗ್ ಬೇಕಾದ್ರೆ ಅವರು ಒಂದ್ ಯಾವ್ದಾರ ಹಾಕೋಲಿ, ಯಾರು ಬೇಡ ಅಂದ್ರು? ಅರ್ಧ ಬಂಗಾರ ಅವ್ರು, ಅರ್ಧ ಬಂಗಾರ ಇವ್ರು ಹಾಕೋಲಿ, ಅದಕ್ಕೇನಾಗಬೇಕಾಗೈತಿ?
ನಾನು ಈ ಮಾತಲ್ಲೇ ಹೇಳಿದೆ, ಹ್ಞೂ ಒಪ್ಪಂಗಿಲ್ಲ. ಅವ್ರದ್ದು ಹಾಕೊಂಡು ಕುಬ್ಸ ಮಾಡಿಸ್ಕೊಂಡು ನಾಳೆ ಅವ್ರ ಕಡೆದವ್ರು ಬಂದಿರ್ತಾರೆ, ಅವ್ರಿದ್ರೆ ನನಗೆ ಅಸಹ್ಯ ಆಕತಿ, ನಾವಲ್ಲೇ ಅಂತಾಳ.
ಹಂಗಂದ್ರೆ ಏನು ಮಾಡೋಕ್ಕಾಗಲ್ಲ, ಕುಬ್ಸ ಮಾಡಕ್ ಹೋಗ್ಬೇಡ್ರಿ. ನನ್ನ ಹೆಂಡ್ತಿ ನೀವು ನಿಮ್ದು ನೀವು ಏನಾರ ಮಾಡ್ಕೊರಿ, ನನ್ನ ಹೆಂಡತಿನ ಸಪ್ರೇಟಾಗಿ ಮಾಡ್ತೀನಿ. ಹಿಂಗೆ ಹುಚ್ಚರಂಗೆ ಹಠ ಹಿಡೋದಕ್ಕೆ ನಾ ಏನು ಮಾಡೋಕ್ಕಾಗಲ್ಲ ಅತ್ತಿಯರ, ಹೇಳತ್ತೀನಲ್ಲ, ಬೇಡ ಬೇಡ, ನೀವು ನಿಮ್ಮ ಮಗಳದಷ್ಟೇ ನೋಡ್ಕೊರಿ, ನಾನು ನನ್ನ ಹೆಂಡತಿ ನೋಡ್ಕೋತೀನಿ.
ತೋತ ಇಬ್ರು ನನ್ನ ಮಕ್ಕಳ, ಅದೇ ಹೆಂಗಾಕತಿ? ಅವ ಅದ್ ಹೆಂಗಾಕತಿ ಅಂದ್ರೆ ಮತ್ ಹಠಕ್ಕೆ ಏನಾರ ಅರ್ಥ ಐತಾ? ಅರ್ಧ ನೀ ಹಾಕು ಅರ್ಧ ನಾ ಹಾಕೋತೀನಿ ಬೇಕಾರ ಅಂತ ಬಾಯಿ ಬಿಟ್ಟು ಹೇಳಕತ್ತೀನಲ್ಲ, ಅದು ಮಾಡಕ್ ತಯಾರಿಲ್ಲ. ಆ ತಂದೇ ಬೇಕು ಅಂದ್ರೆ ಯಾರು ಏನ್ ಮಾಡಕಾಕತಿ? ಆಯ್ತು ಅವ್ವ, ಆಯ್ತಾಯ್ತು, ನಾನು ಹೇಳ್ತೇನೆ ಆತಾ. ಏನು ಏನು ಹೇಳ್ತೀಯ ನೋಡಿ ಹೇಳ್ಕೊರವ.